ಆಯ್ತು.
ಹೆಂಗ್ ನಡೆದಿದೆ ಅಂತಂದ್ರೆ, ಈಗ JDS ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರ ಬಂತು, ಗೋಡೌನ್ಗಳಿಗೆ ಒಂದ್ ಸಿಸಿ ಕ್ಯಾಮ್ರಾ ಹಾಕಿಲ್ಲ ಫುಡ್ ಡಿಪಾರ್ಟ್ಮೆಂಟ್.
ಎಸ್, ಒಂದ್
ಯಾಕೆ ಮಾಡಿಲ್ಲ ಗೊತ್ತಾ? ಇಲ್ಲಿಂದ ನೇರವಾಗಿ ಪಡಿತರ ಅಂಗಡಿಗಳಿಗೆ ಹೋಗ್ಬೇಕಾಗಿರೋ ಫುಡ್ ರೈಸ್ ಮಿಲ್ಗಳಿಗೆ ಹೋಗುತ್ತೆ. ಅದು ಸಿಸಿ ಕ್ಯಾಮ್ರಾ ಹಾಕಿ, ಒಂದು ಸಣ್ಣ ಚಿಲ್ಲರೆ ಅಂಗಡಿಗಳಲ್ಲಿ ಸಿಸಿ ಕ್ಯಾಮ್ರಾ ಹಾಕ್ತೀವಿ ನಾವು ಪ್ರೈವೇಟ್ನವರು.
ಸರ್,
ದೊಡ್ಡ ಗೋಡೌನ್ ಅಲ್ಲಿ ಸಾವಿರಾರು ಟನ್ ಕೊಳಿತಾ ಬಿದ್ದಿರುತ್ತೆ.
ಇದಕ್ಕೆ
ಹೌದು ಹೌದು,
ಯಾಕೆ ಹಾಕಿಲ್ಲ ಅಂದ್ರೆ ಇವರ ಕಳ್ಳ ಸಾಗಾಣಿಕೆಗಳಿಗೆ ಸೋರುಗಳು ಎಲ್ಲೂ ರೆಕಾರ್ಡ್ ಆಗ್ಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಯಾರಾದ್ರೂ ನಂಬಕ್ಕಾಗುತ್ತಾ?
ಮಾಡಕ್ ಹೇಳಿ.
ನಂಬಕ್ಕಾಗುತ್ತಾ?
ಈಗ ಮಾಡ್ಬೋದಿತ್ತಲ್ಲ ಇವ್ರ ಸರ್ಕಾರದಲ್ಲಿ
ಎಲ್ಲ ಇಲ್ಲಿ
ಮಾರಕ್ ಕೊಟ್ರೆ ನಾನ್
ಆವತ್ತಿಂದ 2013ರಿಂದ ಇವರಿದ್ರಲ್ಲಿ
ರಾಜಕಾರಣ ಮಾಡಬಾರ್ದು ಅಂತ.
ಚಂದ್ರಶೇಖರ್ ಅವ್ರಿಗೆ
ಹಾಗಾದ್ರೆ ಈಗ ಮಾಡ್ಬೋದಿತ್ತಲ್ಲ ಅವತ್ತು, ಯಾಕೆ ಮಾಡ್ಲಿಲ್ಲ ಹಾಗಾದ್ರೆ?
ಆಯ್ತು. ನಾವು ಚಂದ್ರಶೇಖರ್ ಅವರೇ, ದಕ್ಷಿಣದ ರಾಜ್ಯಗಳನ್ನೇ ಉದಾಹರಣೆಗೆ ತಗೊಂಡ್ರು, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಎಲ್ಲೂ ಕೂಡ ಅಬೌವ್ 50% ಇಲ್ಲ ರೀ BPL card holders. ನಮ್ಮಲ್ಲಿ 80% ಮೇಲೆ. ಅಂದ್ರೆ ಇದನ್ನ ಸರಿಪಡಿಸಬೇಕಾದ ಅನಿವಾರ್ಯತೆ ಇಲ್ವಾ?
80% ಮೇಲೆ.
ರಾಜಕೀಯ ನಿಜವಾಗ್ಲೂ ಬೇಕಾ ಚಂದ್ರಶೇಖರ್ ಅವರೇ? ಇವಾಗ ಅಶ್ವಥ್ ನಾರಾಯಣ ಅವ್ರು ಹೇಳ್ತಾರೆ BPL card ಮುಟ್ಟಕ್ ಬಂದ್ರೆ ನೋಡಿ ಹೆಂಗ್ ಹತ್ತುತ್ತೆ ಬೆಂಕಿ. ಬೇಕಾ ಈ ರೀತಿಯ ರಾಜಕಾರಣ?
ರಾಜಕಾರಣ ಬಡ ಜನಗಳ ಜೀವನವನ್ನು ಹಾಳು ಮಾಡಿ ರಾಜಕಾರಣ ಮಾಡೋದಲ್ಲ.
ಹ್ಮ್
ಏನು BPL ಕಾರ್ಡ್ಗಳ ಪರಿಷ್ಕರಣೆ ಆಗ್ತಿತ್ತಲ್ಲ, ಅದು ನಿರಂತರ ಪ್ರಕ್ರಿಯೆ. ಇವರೇ ಪ್ರತಿ ಇವ್ರಿಗೆ ಯಾರಿಗೆ ತಹಸೀಲ್ದಾರ್ ತಲೆ ಮೇಲೆ ಅದು ಕೂತೇ ಇರ್ತದೆ. ಅನರ್ಹರು ಕೊಟ್ಟಿದ್ದಾರೆ ಅಂತ ಅವನದು ಕೆಲಸ ಹೋಗುತ್ತೆ. ಪ್ರತಿ ತಿಂಗಳು ಈ ಥರದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ, ಚೆಕ್ ಮಾಡ್ತಾ ಇರ್ತಾರೆ, ಕಳೀತಾ ಇರ್ತಾರೆ, ಕೂಡ್ತಾ ಇರ್ತಾರೆ. ಮತ್ತೆ ಆದ್ಮೇಲೆ ಸಮೀವುಲ್ಲಾ ಸರ್ ಹೇಳ್ತಾ ಇದ್ರು, ಅವಾಗ 8 ಲಕ್ಷ ಏಜೆನ್ಸಿಗೆ ಅದು ಕೊಡಕ್ಕೆ ಹೋಗಿದ್ದು, ಅದು ಏನು ಅಕ್ರಮವಾದಂತಹ ಏನು ವೋಟರ್ ಐಡಿಗಳನ್ನ ಮಾಡ್ಕೊಂಡ ಸಂದರ್ಭದಲ್ಲಿ ಆಗ್ತಿರ್ತಕ್ಕಂಥದ್ದು.
ಹ್ಮ್
ಎಲ್ಲ ಕಾಲಕ್ಕಲ್ಲೂ ಪ್ರಕ್ರಿಯೆ ನಡೀತಾ ಇರ್ತದೆ. ಇದ್ದಕ್ಕಿದ್ದಂಗೆ 1 ಕೋಟಿ ಜನಗಳ ಬಾಳಿಗೆ ಬೆಂಕಿ ಇಡ್ತಕ್ಕಂಥ ಕಾರ್ಯಕ್ರಮ ಯಾಕಾಗುತ್ತೆ? 22 ಲಕ್ಷ ಅಂತ ಹೇಳಿದ್ರೆ 1 ಕೋಟಿ ಜನಗಳ ಬೆಂಕಿ ಇದ್ದಕ್ಕಿದ್ದಂಗೆನೆ. ಇದು ನಿಯಂತ್ರಣ ಪ್ರಕ್ರಿಯೆ ಇದಾಗಬೇಕು ಮೊದಲನೇದು. ಎರಡನೇದು ನೋಡಿ, 7 ಕೆಜಿ ಅಕ್ಕಿಯನ್ನು ನಾವು ಕೊಡ್ತಾ ಇದ್ವಿ ಅಂತ ಹೇಳಿದ್ರೆ ಕಾಂಗ್ರೆಸ್ ವಕ್ತಾರರು, 7 ಕೆಜಿ ಅಕ್ಕಿಯನ್ನು ಕೊಟ್ಟಿದ್ದನ್ನು ಕೇಂದ್ರ ಸರ್ಕಾರವೇ. 2019ಕ್ಕೆ ಮುಂಚೆ 30 ರೂಪಾಯಿನ ಕೇಂದ್ರ ಸರ್ಕಾರ ಕೊಟ್ಟಿದ್ದು, ಕೇವಲ 1 ರೂಪಾಯಿನ ರಾಜ್ಯ ಸರ್ಕಾರ ತಗೊಂತಿತ್ತು. ಕೋವಿಡ್ ಆದ್ಮೇಲೆ ಅಷ್ಟೂ ಹಣವನ್ನ, ಅಷ್ಟು ಅಕ್ಕಿಯನ್ನ, ಇನ್ಕ್ಲೂಡಿಂಗ್ ಏನು ಬ್ಯಾಗಿನ ಕಾಸ್ಟ್ ಸೇರಿ ಕೇಂದ್ರ ಸರ್ಕಾರ ಕೊಡಕ್ಕೆ ಶುರು ಮಾಡ್ತು. 10 ಕೆಜಿ ಅಕ್ಕಿ ಕೊಡ್ತೀನಿ ಅನ್ನೋ siddaramaiah, ಅದ್ರ 5 ಕೆಜಿ ಅಕ್ಕಿ ನರೇಂದ್ರ ಮೋದಿ ಅವ್ರದ್ದು.
ಆಯ್ತು.
ನಾಚಿಕೆ ಆಗ್ಬೇಕು ಇವ್ರಿಗೆ. 10 ಕೆಜಿ ಅಕ್ಕಿ ಕೊಟ್ಟು 170 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, 10 ಕೆಜಿಗೆ 170 ರೂಪಾಯಿ ಹೆಂಗಾಯ್ತು?
ಹ್ಮ್
340 ಕೊಡ್ಬೇಕಿತ್ತು.
5 ಕೆಜಿಗೆ
ಇವ್ರಿಗೆ ಕೊಡ್ತಾ ಇರೋದು ಬರೀ 5 ಕೆಜಿಗೆ. ಇಲ್ಲಿವರೆಗೂ 1 ಕೆಜಿ ಅಕ್ಕಿ ಕೊಡಕ್ಕಾಗಿಲ್ಲ.
ಮೇಡಮ್.
ಯಾಕೆ ಇವ್ರ ಕೈಗೆ ಯಾಕೆ 1 ಕೆಜಿ ಅಕ್ಕಿ ಕೊಡಕ್ಕಾಗಿಲ್ಲ?
ಬಂದೆ ಸರ್. ಹ್ಮ್
ಇನ್ನು ಮುಂದೆ ಕೊಡಿದಿಲ್ಲ. ಅದು ಅಕ್ಕಿ ಭಾಗ್ಯ ಅಂತ ಹಾಕಿಟ್ರಿ ನೀವು.
ಹ್ಮ್
ಎಷ್ಟು ಜನಕ್ಕೆ ಅಕ್ಕಿ ಬಗ್ಗೆ ದುಡ್ಡು ಹೋಗ್ತಾ ಇದೆ? ಯಾವ ಗ್ಯಾರಂಟಿ ಸ್ಕೀಮ್ ಆಗಿದೆ? ಎಷ್ಟು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತೀವಿ ಅಂತ ಹೇಳಿದ್ರೆ ಮಾತ್ರ ಎಷ್ಟು ಜನ ಕೊಟ್ಟಿದ್ರಿ ಹೇಳಕ್ ಹೇಳಿ ಅವ್ರಿಗೆ.
ಹ್ಮ್
ಓಕೆ ನೋಡಿ ಮೇಡಮ್, ಈಗ
ಎಷ್ಟು ನಂಬರ್ ಕೊಟ್ಟಿದ್ದೀರಾ ಅಂತ ಹೇಳಿ.
ಆಯ್ತು, ನೀವು ಪ್ರಶ್ನೆ.
ಕೇಂದ್ರ ಸರ್ಕಾರ, ಒಂದು ನಿಮಿಷ,
ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ 50% ಅಷ್ಟೇ ರೀಚ್ ಆಗ್ತಿರೋದು ಅಂತೆಲ್ಲ ಎಷ್ಟು ಜನಕ್ಕೆ ಹೋದ ತಿಂಗಳು ಕೊಟ್ಟಿದ್ದಾರೆ ಕೇಳಿ, 3 ತಿಂಗಳಿಂದ ಯಾಕೆ
ಹ್ಮ್
ಒಂದು ನಿಮಿಷ.
ಕೊಟ್ಟಿದ್ದಾರೆ ಅಂತ ಕೇಳಿ.
ಇವರು
ಆಯ್ತು,
ಯಾವ ಅಂಕಿಅಂಶಗಳು
ಮೇಡಮ್, ಒನ್ ಮಿನಿಟ್.
ನೀವು ನಿಮ್ ಪ್ರಶ್ನೆ ಕಂಪ್ಲೀಟ್ ಆದ್ರೆ ಉತ್ತರ ಕೊಡೋಕ್ ರೆಡಿ ಆಗಿದ್ದಾರೆ
ಇಲ್ಲ ಇವ್ರ ಹತ್ರ.
ಈಗ 5 ಗ್ಯಾರಂಟಿಗಳ ವಿಚಾರದಲ್ಲಿ ನಿಮಗೆ ಸವಾಲಾಗ್ತೀನಿ.
ಯಾದವ್ ಅವರು.
ನಿಮ್ಮ ಶಾಸಕರನ್ನ ವಿಧಾನಸಭೆಯಲ್ಲಿ ವೈಟ್ ಪೇಪರ್ನ ಡಿಮಾಂಡ್ ಮಾಡಲಿಕ್ಕೆ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಹ್ಮ್ ಬಂದೆ ಸರ್, ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ.
ಇವತ್ತೊಂದು ನಿಮಿಷ ಹೇಳ್ತೀನಿ ಕೇಳ್ಕೊಳ್ಳಿ. ನಿಮ್ಗೆ ಹೇಳ್ಬೇಕು ಅಂದ್ರೆ anna bhagya ಯೋಜನೆಯಲ್ಲಿ 8,433.11 ಕೋಟಿ ರೂಪಾಯಿಗಳನ್ನ DPT ಮೂಲಕ ಮಾಡಿರ್ತಕ್ಕ ದಾಖಲೆ ನಿಮಗೆ ಕೊಡ್ತೇನೆ. ಅಂದ್ರೆ ದುಡ್ಡು ಸುಮ್ಮನೆ ಹೋಗ್ತದಾ?
ಹ್ಮ್
ಯಾರ್ದೋ ಪಾಕೆಟ್ಗೆ ಹೋಗ್ತದಾ? BPL card ಹೋಲ್ಡರ್ಗೆ ಹೋಗ್ತಕ್ಕಂಥದ್ದು. ಅದರ ಜೊತೆಗೆ ಹೇಳ್ತಾ ಇರ್ತಕ್ಕಂಥ ಅನರ್ಹರನ್ನ ನೀವು ಜಸ್ಟಿಫೈ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಇಡೀ ಸಿಸ್ಟಮ್ ವಿರುದ್ಧ, ಅಂದ್ರೆ ಅನರ್ಹರನ್ನ ಸೇರಿಸಿರ್ತಕ್ಕಂಥದ್ದೇ ಬಿಜೆಪಿ ಅವರು.
ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಏನ್ರಿ ಅಲ್ಲಿ ಹೆಣ್ಮಕ್ಳು ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರು, ಅನರ್ಹ ಅವರು.
What is interfering?
ಒಂದೊಂದು ಜಿಲ್ಲೆಗೆ ಅಷ್ಟು ಜನ ಇದ್ರು, ಅನರ್ಹರ ಅವರು.
ಅದಕ್ಕೂ ಉತ್ತರ ಕೊಡಿ. ಆಯ್ತು, ನೀವೊಂದ್ ಪ್ರಶ್ನೆ ಕೇಳಿದ್ರಿ, ನೀವು ಪ್ರಶ್ನೆ ಕೇಳಿದ್ರಿ, 3 ಜನ ತೋರ್ಸದ್ವಿ ಯಾದವ್ ಸರ್, ಅವ್ರು ಅನರ್ಹರ.
ನೋಡಿ, ಆ ರೀತಿ ನೋಡಿ, ಒಂದು ಸಿಸ್ಟಮ್ನ ಕರೆಕ್ಟ್ ಮಾಡುವಾಗ ಒಂದು ಎರಡು ಕೇಸ್ ಆದಾಗ ಅವ್ರಿಗೆ ನ್ಯಾಯ ಒದಗಿಸೋ ಕೆಲಸವನ್ನ ನಾವು ರಾಜಕೀಯದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥವರ ಕೆಲಸ ನಾವು ಮಾಡಿಕೊಡ್ತೇವೆ. ಆ ಆಶ್ವಾಸನೆಯನ್ನು ಆರ್ ಕನ್ನಡದಲ್ಲಿ ಕೊಡ್ತಾ ಇದ್ದೇನೆ.
ಬಂದೆ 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 sir.
ವಿಚಾರ ಬಂದಿರತಕ್ಕಂಥದ್ದಿಲ್ಲಿ ಅನರ್ಹರ ಪರವಾಗಿ ನಿಂತಿದ್ದಾರೆ ಅಂತಂದ್ರೆ ಬೋಗಸ್ ಕಾರ್ಡ್ಗಳನ್ನ 20ರಿಂದ 30 ಬೋಗಸ್ ಕಾರ್ಡ್ ಮಾಡಿರ್ತಕ್ಕಂಥದ್ದು BJP ಅವರಂತ ಕಾಣ್ತಾ
Okay
ಪ್ರತಿ
ಇದೆ, JDS ಅವರಂತ ಕಾಣ್ತಾ
okay
ತಿಂಗಳು
ಇದೆ.
okay
ಈ ರೀತಿ ಮಾಡಿರ್ತಕ್ಕಂಥ
ಪ್ರತಿ
okay ಬಂದೆ.
ಅನರ್ಹರ ಪರವಾಗಿ ಇಟ್ಕೊಂಡು
ಜಿಲ್ಲೆ ಒಳಗಡೆಗೆ ನಿಮಗೆ
ನಾನೊಂದು ಚಿಕ್ಕ ಬ್ರೇಕ್ ಹೋಗ್ಬೇಕು.
ಮತದಾನಕ್ಕೋಸ್ಕರ, ಒಂದ್ ನಿಮಿಷ, ಇವ್ರು ಹೇಳಿದ ಹಾಗೆ
ಕೊಡಕ್ ಯೋಗ್ಯತೆ ಇಲ್ಲ ಅಂತ ಹೇಳ್ರಿ, ಗ್ಯಾರಂಟಿ ಕೊಡಕ್ ಯೋಗ್ಯತೆ ಇಲ್ಲ ಅಂತ ಹೇಳಿ.
ಮತದಾನಕ್ಕೋಸ್ಕರ ಅವರ ಓಲೈಸಿಕೊಳ್ಳೋಕ್ಕೋಸ್ಕರ 20-30% ಕಾರ್ಡ್ಗಳು ಮಾರಿರೋ ರೀತಿ
ನೀವ್ ಗ್ಯಾರಂಟಿ ಕೊಡ್ತೀರಿ ಬ್ಯಾಡ್ರಪ್ಪ,
ಬಟ್ ಸೇಮ್ ಉಲ್ಟಾ
ಕಾಣ್ತದೆ.
ಅವ್ರಿಗೆ ಬೇರೆ
ಆರೋಪ
ಹಾಗಾಗಿ ಅದನ್ನ
ಸ್ಕೀಮ್ಗಳಿದೆ,
ನಿಮ್ಮೇಲಿದೆ,
ತೆಗಿತಾ ಇದೀವಿ. ಒಂದ್ ನಿಮಿಷ
ಬೇರೆ
ಉಲ್ಟಾ ಆರೋಪ ನಿಮ್ಮೇಲಿದೆ.
ಇಲ್ಲಿ
ಸ್ಕೀಮ್ಗಳಿದೆ ಅವರಿಗೆ.
ಆಯ್ತು, ನಾನ್ ಕೇಳ್ತಾ ಇದ್ದೀನಿ.
ಕೇಳಿ, ಅದನ್ನ ತೆಗಿಲಿಕ್ಕೋಸ್ಕರ ಅದನ್ನ ತೆಗೆದು ಸಿಸ್ಟಮ್ ಆಯ್ತು ಇರ್ಲಿ ಮೇಡಮ್.
ಉಲ್ಟಾ ಆರೋಪ ಯಾದವ್ ಸರ್, ಉಲ್ಟಾ ಆರೋಪ ನಿಮ್ಮೇಲಿದೆ.
ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮತದಾನ ಮುಗ್ದಿದೆ, ಈಗ ಜನ ಕೇಳೋಲ್ಲ, ಅದಕ್ಕೇನೆ ಪರಿಷ್ಕರಣೆ ಜನ ಕೇಳ್ತಿದ್ದಾರೆ.
20ರಿಂದ 30% ಅನರ್ಹ ಕಾರ್ಡ್ಗಳಂತ ಮೇಲ್ನೋಟ ಕಾಣ್ತಾ ಇದೆ. ಇವತ್ತು ನಾವು 6.5 ಕೋಟಿ ಕನ್ನಡಿಗರಿರುವ ಸಂದರ್ಭದಲ್ಲಿ 4,42,60,880 ಜನ ಬಡವರಿದ್ದಾರೆ ಅಂತ ತೋರಿಸ್ತಿರಲ್ಲ.
ಬಂದೆ ಸರ್. ಸರಿ,
ಹಾಗಾದ್ರೆ ರಾಜ ಬಿಹಾರಕ್ಕನ್ನ ಕೆಟ್ಟೋಗಿದ್ದೇನ್ರಿ?
ಆಯ್ತು.
ಅಬ್ಬಾ,
ನಾನು ಒಂದ್ ಚಿಕ್ಕ ಚಿಕ್ಕ
ಇಷ್ಟು ಸುಳ್ಳು,
16 ತಿಂಗಳು
ಬ್ರೇಕ್
ಇಷ್ಟು ಇಷ್ಟು
ಇವ್ರಿಗೆ ಕಾಣಿಸೇ
ಹೋಗ್ಬೇಕು.
ಸುಳ್ಳು, ಇಷ್ಟು
ಇರ್ಲಿಲ್ಲ,
ಬ್ರೇಕ್
ಸುಳ್ಳು, ಇಷ್ಟು ಸುಳ್ಳು, ಅಷ್ಟು ಸುಳ್ಳು ಹೇಳ್ತಕ್ಕಂಥವ್ರು
16 ತಿಂಗಳು ಕಾಣಿಸೇ ಇರ್ಲಿಲ್ಲ.
ಇಂದ ಬಂದ್ಮೇಲೆ
ಇವತ್ತು ರಾಜ್ಯ ಸರ್ಕಾರ ದಿವಾಳಿ
ಕರ್ನಾಟಕ ರಾಜ್ಯನ ಇಡೀ
ಪ್ರಸಾದ್ ಸರ್ ಉತ್ತರ ಕೊಡ್ಲಿ.
ಆಗೋಯ್ತು, ಇದ್ದಕ್ಕಿದ್ದಂಗೆ ಕಾಣಿಸ್ಬಿಡ್ತು.
ಬಡತನದ ರೇಟಿಗೆ ತಗೊಂಡೋಗ್ತಕ್ಕಂಥವ್ರು ಎಲ್ಲ ಒಂದ್ ಕಡೆ 20ರಿಂದ 30% ಕಾರ್ಡ್ಗಳನ್ನ ಇಶ್ಯೂ ಮಾಡಿದ್ರೆ ಅದು
ಆಯ್ತು ಆಯ್ತು. ಬ್ರೇಕ್ ಇಂದ
ಆ
ಬಿಜೆಪಿಯವರ ಕುತಂತ್ರನೇ ಇರಬೇಕು, ಚುನಾವಣೆಗಳಿಗೋಸ್ಕರ ಮಾಡಿರ್ಬೇಕು.
ಬಂದ್ಮೇಲೆ ಯಾದವ್ ಸರ್ ಕೇಳಿಸ್ಕೊಳ್ಳಿ, ಬಹಳ ಮುಖ್ಯ ಇದೆ ಇದು.
ನಾವು ಅದು ಅಂತ್ಯೋದಯ
ಯಾದವ್ ಸರ್ ನಿಮ್ಮಿಂದ ಉತ್ತರ
30% ಇವಾಗ ಕಾಣಿಸ್ತಾ
ಕಾರ್ಡ್ಗಳು ಕೇಂದ್ರ
ಬೇಕು.
ಇದೆ ಈ
ಸರ್ಕಾರದಿರ್ಲಿ ಅಥವಾ ರಾಜ್ಯ
ಆಯ್ತು, ಅರ್ಥ
ಧೃತರಾಷ್ಟ್ರದ ಕಣ್ಣಿಗೆ.
ಸರ್ಕಾರದಿರ್ಲಿ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿರ್ಲಿ, ಆ BPL card ಅರ್ಹರಿಗೆ ಕೊಡಬೇಕು ಹೊರತು ಅನರ್ಹ ಜನರು ಜಸ್ಟಿಫೈ ಮಾಡ್ತಾರೆ ಅಂದ್ರೆ ನಾಚಿಕೆ ಆಗಬೇಕು.
ಆಯ್ತು. ಇಲ್ಲ ಇಲ್ಲ, ನಾನು ಬ್ರೇಕ್ ಹೋಗ್ಲೇಬೇಕು. ಒಂದ್ ನಿಮಿಷ, ನೀವು ಆಮೇಲೆ ಮಾತಾಡಿ. break ಇಂದ ಬಂದ್ಮೇಲೆ ಇತ್ತೀಚೆಗೆ AICC ನಾಯಕರು, AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು,
ಗೃಹಲಕ್ಷ್ಮಿ ಯೋಜನೆ ಕೂಡ ಎಲ್ಲ ಅರ್ಹರಿಗೆ ಕೊಟ್ಟಿರೋ
ಗ್ಯಾರಂಟಿ ಕೂಡ
Yadav sir listen to me,
ಕೆಲಸವನ್ನು ಮಾಡಿದ್ದೇವೆ.
ಯೋಗ್ಯತೆ ಇಲ್ದಿರೋ ದಿವಾಳಿ
ಎಷ್ಟು
kindly listen to me,
ಸರ್ಕಾರ ರೀ, ಯಾಕ್ರಿ
ಫೋಟೋ ಬೇಕಾದ್ರೆ ಹೇಳ್ತೀನಿ ಕೇಳಿ.
ಕೇಳಿಸ್ಕೊಳ್ಳಿ ಚಂದ್ರಶೇಖರ್ ಅವರೇ.
ದಿವಾಳಿ ಆಗಿರ್ತಕ್ಕಂಥ ಬಿಜೆಪಿಯವರು, ಕೇಂದ್ರ ಸರ್ಕಾರ, ಅದಕ್ಕೆ ಗ್ಯಾಸ್
ದಿವಾಳಿ ಮಾಡಿರೋ ಸರ್ಕಾರಕ್ಕೆ
AICC ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು ಬಜೆಟ್ ಮ್ಯಾನೇಜ್.
subsidy ವಾಪಸ್ ತಗೊಂಡಿದ್ದೀರಿ. ಯಾವ ಕಾರಣಕ್ಕೋಸ್ಕರ ನೀವು ಗ್ಯಾಸ್ ಸಬ್ಸಿಡಿ ವಾಪಸ್ ತಗೊಂಡ್ರಿ
ದಿವಾಳಿ ಸರ್ಕಾರ, ದಿವಾಳಿ ಸರ್ಕಾರ.
ಯಾದವ್ ಜಿ, ಚಂದ್ರಶೇಖರ್ ಅವರೇ, ಬಜೆಟ್ ಮ್ಯಾನೇಜ್ ಮಾಡಿ.
ಬಿಜೆಪಿ?
AICC ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಕಡೆ siddaramaiah, ಈ ಕಡೆ dk shivakumar ಅವರನ್ನ ಕೂರಿಸ್ಕೊಂಡು ಹೇಳಿದ್ರು ಗ್ಯಾರಂಟಿಯಲ್ಲಿ ಬಜೆಟ್ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್. ಈ ಮೆಸೇಜ್ ಬಂದ ನಂತರದಲ್ಲಿ ಪರಿಷ್ಕರಣೆ ಅನ್ನೋದ್ರ ಬಗ್ಗೆ ಚಿಂತನೆ ಶುರುವಾಯ್ತಾ? ನನಗಿರೋ ಕುತೂಹಲ
3 ತಿಂಗಳು
ಮತ್ತೆ ಹೆಂಗ್ ನಡೆದಿದೆ ಅಂತಂದ್ರೆ,
ಉತ್ತರ ಆಯ್ತು.
ಎಸ್
ಈಗ JDS ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರ ಬಂತು, ಗೋಡೌನ್ಗಳಿಗೆ ಒಂದ್ CC camera ಹಾಕಿಲ್ಲ ಫುಡ್ ಡಿಪಾರ್ಟ್ಮೆಂಟ್.
ಒಂದ್
ಯಾಕೆ ಮಾಡಿಲ್ಲ ಗೊತ್ತಾ? ಇಲ್ಲಿಂದ ನೇರವಾಗಿ ಪಡಿತರ ಅಂಗಡಿಗಳಿಗೆ ಹೋಗ್ಬೇಕಾಗಿರೋ ಫುಡ್ಡು ರೈಸ್ ಮಿಲ್ಗಳಿಗೆ ಹೋಗುತ್ತೆ. ಅದು CC camera ಹಾಕಿ, ಒಂದು ಸಣ್ಣ ಚಿಲ್ಲರೆ ಅಂಗಡಿಗಳಲ್ಲಿ CC camera ಹಾಕ್ತೀವಿ ನಾವು ಪ್ರೈವೇಟ್ನವರು.
ಸರ್,
ದೊಡ್ಡ ಗೋಡೌನ್ ಅಲ್ಲಿ ಸಾವಿರಾರು ಟನ್ ಕೊಳಿತಾ ಬಿದ್ದಿರುತ್ತೆ.
ಇದಕ್ಕೆ ನಾನು
ಹೌದು ಹೌದು,
ಯಾಕೆ ಹಾಕಿಲ್ಲ ಅಂದ್ರೆ ಇವರ ಕಳ್ಳ ಸಾಗಾಣಿಕೆಗಳಿಗೆ ಸೋರೋಗಳು ಎಲ್ಲೂ ರೆಕಾರ್ಡ್ ಆಗ್ಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಯಾರಾದ್ರೂ ನಂಬಕ್ಕಾಗುತ್ತಾ?
ಮಾಡಕ್ ಹೇಳಿ.
ನಂಬಕ್ಕಾಗುತ್ತಾ?
ಈಗ ಮಾಡ್ಬೋದಿತ್ತಲ್ಲ ಇವ್ರ ಸರ್ಕಾರದಲ್ಲಿ.
ಎಲ್ಲ ಸರ್ಕಿಲ್
ಮಾಡಕ್ ಕೊಟ್ರೆ ನಾನು
ಆವತ್ತಿಂದ ನಿಂದಲ್ಲ,
ರಾಜಕಾರಣ ಮಾಡಬಾರ್ದು ಅಂತ.
ಚಂದ್ರಶೇಖರ್ ಅವ್ರಿಗೆ.
2013ರಿಂದ ಇವರಿದ್ರಲ್ಲ ಹಾಗಾದ್ರೆ ಮಾಡ್ಬೋದಿತ್ತಲ್ಲ ಅವತ್ತು, ಯಾಕೆ ಮಾಡ್ಲಿಲ್ಲ ಹಾಗಾದ್ರೆ?
ಆಯ್ತು. ನಾವು ಚಂದ್ರಶೇಖರ್ ಅವರೇ, ದಕ್ಷಿಣದ ರಾಜ್ಯಗಳನ್ನೇ ಉದಾಹರಣೆಗೆ ತಗೊಂಡ್ರು, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಎಲ್ಲೂ ಕೂಡ ಅಬೌವ್ 50% ಇಲ್ಲ ರೀ BPL card holders. ನಮ್ಮಲ್ಲಿ 80% ಮೇಲೆ ಅಂದ್ರೆ ಇದನ್ನ ಸರಿಪಡಿಸಬೇಕಾದ ಅನಿವಾರ್ಯತೆ ಇಲ್ವಾ?
80%
ರಾಜಕೀಯ ನಿಜವಾಗ್ಲೂ ಬೇಕಾ ಚಂದ್ರಶೇಖರ್ ಅವರೇ? ಇವಾಗ ಅಶ್ವಥ್ ನಾರಾಯಣ ಅವ್ರು ಹೇಳ್ತಾರೆ BPL card ಮುಟ್ಟಕ್ ಬಂದ್ರೆ ನೋಡಿ ಹೆಂಗ್ ಹತ್ತುತ್ತೆ ಬೆಂಕಿ. ಬೇಕಾ ಈ ರೀತಿಯ ರಾಜಕಾರಣ?
ರಾಜಕಾರಣ ಬಡ ಜನಗಳ ಜೀವನವನ್ನು ಹಾಳು ಮಾಡಿ ರಾಜಕಾರಣ ಮಾಡೋದಲ್ಲ.
ಹ್ಮ್
ಏನು BPL ಕಾರ್ಡ್ಗಳ ಪರಿಷ್ಕರಣೆ ಆಗ್ತಿತ್ತಲ್ಲ, ಅದು ನಿರಂತರ ಪ್ರಕ್ರಿಯೆ. ಇವರೇ ಪ್ರತಿ ಇವ್ರಿಗೆ ಯಾರಿಗೆ ತಹಸೀಲ್ದಾರ್ ತಲೆ ಮೇಲೆ ಅದು ಕೂತೇ ಇರ್ತದೆ. ಅನರ್ಹರು ಕೊಟ್ಟಿದ್ದಾರೆ ಅಂತ ಅವನದು ಕೆಲಸ ಹೋಗುತ್ತೆ. ಪ್ರತಿ ತಿಂಗಳು ಈ ಥರದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ, ಚೆಕ್ ಮಾಡ್ತಾ ಇರ್ತಾರೆ, ಕಳೀತಾ ಇರ್ತಾರೆ, ಕೂಡ್ತಾ ಇರ್ತಾರೆ. ಮತ್ತೆ ಆದ್ಮೇಲೆ ಸಮೀವುಲ್ಲಾ ಸರ್ ಹೇಳ್ತಾ ಇದ್ರು, ಅವಾಗ 8 ಲಕ್ಷ ಏಜೆನ್ಸಿಗೆ ಅದು ಕೊಡಕ್ಕೆ ಹೋಗಿದ್ದು, ಅದು ಏನು ಅಕ್ರಮವಾದಂತಹ ಏನು ವೋಟರ್ ಐಡಿಗಳನ್ನ ಮಾಡ್ಕೊಂಡ ಸಂದರ್ಭದಲ್ಲಿ ಆಗ್ತಿರ್ತಕ್ಕಂಥದ್ದು.
ಹ್ಮ್
ಎಲ್ಲ ಕಾಲಕ್ಕಾಲೂ ಪ್ರಕ್ರಿಯೆ ನಡೆದೇ ನಡೀತಾ ಇರ್ತದೆ. ಇದ್ದಕ್ಕಿದ್ದಂಗೆ 1 ಕೋಟಿ ಜನಗಳ ಬಾಳಿಗೆ ಬೆಂಕಿ ಇಡ್ತಕ್ಕಂಥ ಕಾರ್ಯಕ್ರಮ ಯಾಕಾಗುತ್ತೆ? 22 ಲಕ್ಷ ಅಂತ ಹೇಳಿದ್ರೆ 1 ಕೋಟಿ ಜನಗಳ ಬೆಂಕಿ ಇದ್ದಕ್ಕಿದ್ದಂಗೆನೆ. ಇದು ನಿಯಂತ್ರಣ ಪ್ರಕ್ರಿಯೆ ಇದಾಗಬೇಕು ಮೊದಲನೇದು. ಎರಡನೇದು ನೋಡಿ, 7 ಕೆಜಿ ಅಕ್ಕಿಯನ್ನು ನಾವು ಕೊಡ್ತಾ ಇದ್ವಿ ಅಂತ ಹೇಳಿದ್ರೆ ಕಾಂಗ್ರೆಸ್ ವಕ್ತಾರರು 7 ಕೆಜಿ ಅಕ್ಕಿಯನ್ನು ಕೊಟ್ಟಿದ್ದನ್ನು ಕೇಂದ್ರ ಸರ್ಕಾರವೇ. 2019ಕ್ಕೆ ಮುಂಚೆ 30 ರೂಪಾಯಿನ ಕೇಂದ್ರ ಸರ್ಕಾರ ಕೊಟ್ಟಿದ್ದು, ಕೇವಲ 1 ರೂಪಾಯಿನ ರಾಜ್ಯ ಸರ್ಕಾರ ತಗೊಂತಿತ್ತು. ಕೋವಿಡ್ ಆದ್ಮೇಲೆ ಅಷ್ಟು ಹಣವನ್ನ, ಅಷ್ಟು ಅಕ್ಕಿಯನ್ನ ಇನ್ಕ್ಲೂಡಿಂಗ್ ಏನು ಬ್ಯಾಗಿನ ಕಾಸ್ಟ್ ಸೇರಿ ಕೇಂದ್ರ ಸರ್ಕಾರ ಕೊಡೋಕೆ ಶುರು ಮಾಡ್ತು. 10 ಕೆಜಿ ಅಕ್ಕಿ ಕೊಡ್ತೀನಿ ಅನ್ನೋ siddaramaiah, ಅದ್ರ 5 ಕೆಜಿ ಅಕ್ಕಿ ನರೇಂದ್ರ ಮೋದಿ ಅವ್ರದ್ದು.
ಆಯ್ತು.
ನಾಚಿಕೆ ಆಗ್ಬೇಕು ಇವ್ರಿಗೆ. 10 ಕೆಜಿ ಅಕ್ಕಿ ಕೊಟ್ಟು 170 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, 10 ಕೆಜಿಗೆ 170 ರೂಪಾಯಿ ಹೆಂಗಾಯ್ತು?
ಹ್ಮ್
340 ಕೊಡ್ಬೇಕಿತ್ತು.
5 ಕೆಜಿಗೆ
ಇವ್ರಿಗೆ ಕೊಡ್ತಾ ಇರೋದು ಬರೀ 5 ಕೆಜಿಗೆ. ಇಲ್ಲಿವರೆಗೂ 1 ಕೆಜಿ ಅಕ್ಕಿ ಕೊಡಕ್ಕಾಗಿಲ್ಲ.
ಮೇಡಮ್.
ಯಾಕೆ ಇವ್ರ ಕೈಗೆ ಯಾಕೆ 1 ಕೆಜಿ ಅಕ್ಕಿ ಕೊಡಕ್ಕಾಗಿಲ್ಲ?
ಬಂದೆ ಸರ್. ಹ್ಮ್
ಇನ್ನು ಮುಂದೆ ಕೊಡಿದಿಲ್ಲ. ಅದು ಅಕ್ಕಿ ಬಾಕಿ ಅಂತ ಹಾಕಿಟ್ರಿ ನೀವು.
ಹ್ಮ್
ಎಷ್ಟು ಜನಕ್ಕೆ ಅಕ್ಕಿ ಬಗ್ಗೆ ದುಡ್ಡು ಹೋಗ್ತಾ ಇದೆ? ಯಾವ ಗ್ಯಾರಂಟಿ ಸ್ಕೀಮ್ ಆಗಿದೆ? ಎಷ್ಟು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತೀವಿ ಅಂತ ಹೇಳಿದ್ರೆ ಮಾಸಾಶನ ಎಷ್ಟು ಜನ ಕೊಟ್ಟಿದ್ರಿ ಹೇಳಕ್ ಹೇಳಿ ಅವ್ರಿಗೆ.
ಹ್ಮ್
ಓಕೆ ನೋಡಿ ಮೇಡಮ್, ಈಗ
ಎಷ್ಟು ನಂಬರ್ ಕೊಟ್ಟಿದ್ದೀರಾ ಅಂತ ಹೇಳಿ.
ಆಯ್ತು, ನಿಮ್ ಪ್ರಶ್ನೆ.
ಕೇಂದ್ರ ಸರ್ಕಾರ ಒಂದು ನಿಮಿಷ,
ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ 50% ಅಷ್ಟೇ ರೀಚ್ ಆಗ್ತಿರೋದು ಅಂತೆಲ್ಲ ಎಷ್ಟು ಜನಕ್ಕೆ ಹೋದ ತಿಂಗಳು ಕೊಟ್ಟಿದ್ದಾರೆ ಕೇಳಿ, 3 ತಿಂಗಳಿಂದ ಯಾಕೆ
ಹ್ಮ್
ಒಂದು ನಿಮಿಷ.
ಕೊಟ್ಟಿದ್ದಾರೆ ಅಂತ ಕೇಳಿ.
ಇವರು
ಆಯ್ತು,
ಯಾವ ಅಂಕಿಅಂಶಗಳು
ಮೇಡಮ್ 1 ಮಿನಿಟ್.
ನೀವು ನಿಮ್ ಪ್ರಶ್ನೆ ಕಂಪ್ಲೀಟ್ ಆದ್ರೆ ಉತ್ತರ ಕೊಡೋಕ್ ರೆಡಿ ಆಗಿದ್ದಾರೆ
ಇಲ್ಲ ಇವರ ಹತ್ರ.
ಈಗ 5 ಗ್ಯಾರಂಟಿಗಳ ವಿಚಾರದಲ್ಲಿ ನಿಮಗೆ ಸವಾಲಾಗ್ತೀನಿ.
ಯಾದವ್ ಅವರು.
ನಿಮ್ಮ ಶಾಸಕರನ್ನ ವಿಧಾನಸಭೆಯಲ್ಲಿ ವೈಟ್ ಪೇಪರ್ನ ಡಿಮಾಂಡ್ ಮಾಡಲಿಕ್ಕೆ ಕೊಡಲಿಕ್ಕೆ ತಯಾರಿದ್ದೇವೆ.
ಹ್ಮ್ ಬಂದೆ ಸರ್, ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ.
ಇವತ್ತೊಂದು ನಿಮಿಷ ಹೇಳ್ತೀನಿ ಕೇಳ್ಕೊಳ್ಳಿ. ನಿಮ್ಗೆ ಹೇಳ್ಬೇಕು ಅಂದ್ರೆ anna bhagya ಯೋಜನೆಯಲ್ಲಿ 8,433.11 ಕೋಟಿ ರೂಪಾಯಿಗಳನ್ನ DPT ಮೂಲಕ ಮಾಡಿರ್ತಕ್ಕ ದಾಖಲೆ ನಿಮಗೆ ಕೊಡ್ತೇನೆ. ಅಂದ್ರೆ ದುಡ್ಡು ಸುಮ್ಮನೆ ಹೋಗ್ತದಾ?
ಹ್ಮ್
ಯಾರ್ದೋ ಪಾಕೆಟ್ಗೆ ಹೋಗ್ತದಾ? BPL card ಹೋಲ್ಡರ್ಗೆ ಹೋಗ್ತಕ್ಕಂಥದ್ದು. ಅದ್ರ ಜೊತೆಗೆ ಹೇಳ್ತಾ ಇರ್ತಕ್ಕಂಥ ಅನರ್ಹರನ್ನ ನೀವು ಜಸ್ಟಿಫೈ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಇಡೀ ಸಿಸ್ಟಮ್ ವಿರುದ್ಧ, ಅಂದ್ರೆ ಅನರ್ಹರನ್ನ ಸೇರಿಸಿರ್ತಕ್ಕಂಥದ್ದೇ ಬಿಜೆಪಿಯವರು.
ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಅನರ್ಹ ಏನ್ರಿ? ಅಲ್ಲಿ ಹೆಣ್ಮಕ್ಳು ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರೆ ಅನರ್ಹ ಅವರು.
What is interfering?
ಒಂದೊಂದು ಜಿಲ್ಲೆಗೆ ಅಷ್ಟು ಜನ ಇದ್ರೆ ಅನರ್ಹರ ಅವರು.
ಅದಕ್ಕೂ ಉತ್ತರ ಕೊಟ್ಟು ಆಯ್ತು. ನೀವ್ ಒಂದ್ ಪ್ರಶ್ನೆ ಕೇಳಿದ್ರಿ, ನೀವು ಪ್ರಶ್ನೆ ಕೇಳಿದ್ರಿ, 3 ಜನ ತೋರ್ಸಿದ್ವಿ ಯಾದವ್ ಸರ್, ಅವ್ರು ಅನರ್ಹರ.
ನೋಡಿ, ಆ ರೀತಿ ನೋಡಿ, ಒಂದು ಸಿಸ್ಟಮ್ನ ಕರೆಕ್ಟ್ ಮಾಡುವಾಗ ಒಂದು ಎರಡು ಕೇಸ್ ಆದಾಗ ಅವ್ರಿಗೆ ನ್ಯಾಯ ಒದಗಿಸೋ ಕೆಲಸವನ್ನ ನಾವು ರಾಜಕೀಯದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥವರ ಕೆಲಸ ನಾವು ಮಾಡಿಕೊಡ್ತೇವೆ.
ಹ್ಮ್
ಆ ಆಶ್ವಾಸನೆಯನ್ನು ಆರ್ ಕನ್ನಡದಲ್ಲಿ ಕೊಡ್ತಾ ಇದ್ದೇನೆ.
ಬಂದೆ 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 sir.
ವಿಚಾರ ಬಂದಿರತಕ್ಕಂಥದ್ದಿಲ್ಲಿ ಅನರ್ಹರ ಪರವಾಗಿ ನಿಂತಿದ್ದಾರೆ ಅಂತಂದ್ರೆ ಬೋಗಸ್ ಕಾರ್ಡ್ಗಳನ್ನ 20ರಿಂದ 30 ಬೋಗಸ್ ಕಾರ್ಡ್ ಮಾಡಿರ್ತಕ್ಕಂಥದ್ದು BJP ಅಂತ ಕಾಣ್ತಾ
Okay
ಪ್ರತಿ
ಇದೆ, JDS ಅಂತ ಕಾಡ್ತಾ
okay
ತಿಂಗಳು
ಇದೆ.
okay
ಈ ರೀತಿ ಮಾಡಿರ್ತಕ್ಕಂಥ
ಪ್ರತಿ
okay ಬಂದೆ.
ಅನರ್ಹರ ಪರವಾಗಿಟ್ಕೊಂಡು
ಜಿಲ್ಲೆ ಒಳಗಡೆಗೆ ನಿಮಗೆ
ನಾನೊಂದು ಚಿಕ್ಕ ಬ್ರೇಕ್ ಹೋಗ್ಬೇಕು.
ಮತದಾನಕ್ಕೋಸ್ಕರ ಒಂದ್ ನಿಮಿಷ ಇವ್ರು ಹೇಳಿದ ಹಾಗೆ
ಕೊಡಕ್ ಯೋಗ್ಯತೆ ಇಲ್ಲ ಅಂತ ಹೇಳ್ರಿ, ಗ್ಯಾರಂಟಿ ಕೂಡ ಯೋಗ್ಯತೆ ಇಲ್ಲ ಅಂತ ಹೇಳಿ.
ಮತದಾನಕ್ಕೋಸ್ಕರ ಅವರ ಓಲೈಸ್ಗಳಿಗೋಸ್ಕರ 20-30% ಕಾರ್ಡ್ಗಳು ಮಾಡಿರೋ ರೀತಿ
ನೀವ್ ಗ್ಯಾರಂಟಿ ಕೊಡ್ತೀರಿ ಬೇಡಪ್ಪ,
ಬಟ್ ಸೇಮ್ ಉಲ್ಟಾ
ಕಾಣ್ತದೆ.
ಅದಕ್ಕೆ ಬೇರೆ ಸ್ಕೀಮ್ಗಳಿದೆ,
ಆರೋಪ ನಿಮ್ಮೇಲಿದೆ,
ಹಾಗಾಗಿ ಅದನ್ನ ತೆಗಿತಾ ಇದೀವಿ. ಒಂದ್ ನಿಮಿಷ
ಬೇರೆ
ಉಲ್ಟಾ ಆರೋಪ ನಿಮ್ಮೇಲಿದೆ.
ಇಲ್ಲಿ
ಸ್ಕೀಮ್ಗಳಿದೆ ಅವ್ರಿಗೆ.
ಆಯ್ತು, ನಾನ್ ಕೇಳ್ತಾ ಇದ್ದೀನಿ.
ಕೇಳಿ, ಅದನ್ನ ತೆಗಿಲಿಕ್ಕೋಸ್ಕರ ಅದನ್ನ ತೆಗೆದು ಸಿಸ್ಟಮ್ ಆಯ್ತು ಇರ್ಲಿ ಮೇಡಮ್.
ಉಲ್ಟಾ ಆರೋಪ ಯಾದವ್ ಸರ್, ಉಲ್ಟಾ ಆರೋಪ ನಿಮ್ಮೇಲಿದೆ.
ಒಂದ್ ನಿಮಿಷ, ನಾನೇ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮತದಾನ ಮುಗ್ದಿದೆ, ಈಗ ಜನ ಕೇಳಲ್ಲ, ಅದಕ್ಕೇನೆ ಪರಿಷ್ಕರಣೆ ಜನ ಕೇಳ್ತಿದ್ದಾರೆ.
20ರಿಂದ 30% ಅನರ್ಹ ಕಾರ್ಡ್ಗಳಂತ ಮೇಲ್ನೋಟ ಕಾಣ್ತಾ ಇದೆ. ಇವತ್ತು ನಾವು 6.5 ಕೋಟಿ ಕನ್ನಡಿಗರಿರುವ ಸಂದರ್ಭದಲ್ಲಿ 4,42,60,880 ಜನ ಬಡವರಿದ್ದಾರೆ ಅಂತ ತೋರಿಸ್ತಿರಲ್ಲ.
ಬಂದೆ ಸರ್. ಸರಿ,
ಹಾಗಾದ್ರೆ ರಾಜ ಬಿಹಾರಕ್ಕನ್ನ ಕೆಟ್ಟೋಗಿದ್ದೇನ್ರಿ?
ಆಯ್ತು. ನಾನು ಒಂದು ಚಿಕ್ಕ ಚಿಕ್ಕ ಬ್ರೇಕ್
ಒಬ್ಬ 16 ತಿಂಗಳು ಕಾಣಿಸೇ
ಇಷ್ಟು ಸುಳ್ಳು, ಇಷ್ಟು ಇಷ್ಟು ಸುಳ್ಳು, ಇಷ್ಟು
ಹೋಗ್ಬೇಕು.
ಇರ್ಲಿಲ್ಲ,
ಬ್ರೇಕ್
ಸುಳ್ಳು, ಇಷ್ಟು ಸುಳ್ಳು, ಹಸಿ ಸುಳ್ಳು ಹೇಳ್ತಕ್ಕಂಥವ್ರು
16 ತಿಂಗಳು ಕಾಣಿಸೇ ಇರ್ಲಿಲ್ಲ.
ಇಂದ ಬಂದ್ಮೇಲೆ
ಇವತ್ತು ರಾಜ್ಯ ಸರ್ಕಾರ ದಿವಾಳಿ
ಕರ್ನಾಟಕ ರಾಜ್ಯನ ಇಡೀ
ಪ್ರಸಾದ್ ಸರ್ ಉತ್ತರ ಕೊಡ್ಲಿ.
ಆಗೋಯ್ತು, ಇದ್ದಕ್ಕಿದ್ದಂಗೆ ಕಾಣಿಸ್ಬಿಡ್ತು.
ಬಡತನದ ರೇಟಿಗೆ ತಗೊಂಡೋಗ್ತಕ್ಕಂಥವ್ರು ಎಲ್ಲ ಒಂದ್ ಕಡೆ 20ರಿಂದ 30% ಕಾರ್ಡ್ಗಳ ಇಶ್ಯೂ ಮಾಡಿದ್ರೆ ಅದು ಬಿಜೆಪಿ ಅವರ ಕುತಂತ್ರನೇ ಇರ್ಬೇಕು, ಚುನಾವಣೆಗಳಿಗೋಸ್ಕರ ಮಾಡಿರ್ಬೇಕು.
ಆಯ್ತು ಆಯ್ತು. ಬ್ರೇಕ್ ಇಂದ ಬಂದ್ಮೇಲೆ ಯಾದವ್ ಸರ್ ಕೇಳಿಸ್ಕೊಳ್ಳಿ, ಬಹಳ ಮುಖ್ಯ ಇದೆ ಇದು.
ಆ
ನಾವು ಅದು ಅಂತ್ಯೋದಯ
ಯಾದವ್ ಸರ್ ನಿಮ್ಮಿಂದ ಉತ್ತರ
30% ಇವತ್ತು ಆಗ್ತಾ
ಕಾರ್ಡ್ಗಳು ಕೇಂದ್ರ
ಬೇಕು.
ಇದೆ. ಈ ದೃಷ್ಟಿ
ಸರ್ಕಾರದಿರ್ಲಿ ಅಥವಾ ರಾಜ್ಯ
ಆಯ್ತು, ಅರ್ಥ
ಆಗ್ತಾ ಇದೆ ಕಣ್ಣಿಗೆ.
ಸರ್ಕಾರದಿರ್ಲಿ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿರ್ಲಿ, ಆ BPL card ಅರ್ಹರಿಗೆ ಕೊಡಬೇಕು ಹೊರತು ಅನರ್ಹ ಜನರಿಗೆ ಜಸ್ಟಿಫೈ ಮಾಡ್ತಾರೆ ಅಂದ್ರೆ ನಾಚಿಕೆ ಆಗ್ಬೇಕು.
ಆಯ್ತು. ಇಲ್ಲ ಇಲ್ಲ, ನಾನು ಬ್ರೇಕ್ ಹೋಗ್ಲೇಬೇಕು. ಒಂದ್ ನಿಮಿಷ ನೀವು ಆಮೇಲೆ ಮಾತಾಡಿ. break ಇಂದ ಬಂದ್ಮೇಲೆ ಇತ್ತೀಚೆಗೆ ಎಐಸಿಸಿ ನಾಯಕರು, ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, Yadav sir
ಗೃಹಲಕ್ಷ್ಮಿ ಯೋಜನೆ ಕೂಡ ಎಲ್ಲ ಅರ್ಹರಿಗೆ ಕೊಟ್ಟಿರೋ ಕೆಲಸವನ್ನು
ಗ್ಯಾರಂಟಿ ಕೂಡ
listen to me,
ಮಾಡಿದ್ದೇವೆ.
ಯೋಗ್ಯತೆ ಇಲ್ದಿರೋ ದಿವಾಳಿ
ಎಷ್ಟು ಕೋಟಿ ರೂಪಾಯಿ
kindly listen to me,
ಸರ್ಕಾರ ರೀ, ಯಾಕ್ರಿ
ಹೇಳ್ತೀನಿ ಕೇಳಿ.
ಕೇಳಿಸ್ಕೊಳ್ಳಿ ಚಂದ್ರಶೇಖರ್ ಅವರೇ.
ದಿವಾಳಿ ಆಗಿರ್ತಕ್ಕಂಥ ಬಿಜೆಪಿಯವರು, ಕೇಂದ್ರ ಸರ್ಕಾರ.
ದಿವಾಳಿ ಮಾಡಿರೋ ಸರ್ಕಾರಕ್ಕೆ
ಅದಕ್ಕೆ ಗ್ಯಾಸ್ ಸಬ್ಸಿಡಿ ವಾಪಸ್ ತಗೊಂಡಿದ್ದೀರಿ.
ಎಐಸಿಸಿ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು ಬಜೆಟ್ ಮ್ಯಾನೇಜ್.
ಯಾವ ಕಾರಣಕ್ಕೋಸ್ಕರ ನೀವು ಗ್ಯಾಸ್ ಸಬ್ಸಿಡಿ ವಾಪಸ್ ತಗೊಂಡ್ರಿ
ದಿವಾಳಿ ಸರ್ಕಾರ, ದಿವಾಳಿ ಸರ್ಕಾರ.
ಯಾದವ್ ಜಿ, ಚಂದ್ರಶೇಖರ್ ಅವರೇ, ಬಜೆಟ್ ಮ್ಯಾನೇಜ್ ಮಾಡಿ.
ಬಿಜೆಪಿ?
ಎಐಸಿಸಿ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಕಡೆ siddaramaiah, ಈ ಕಡೆ dk shivakumar ಅವರನ್ನ ಕೂರಿಸ್ಕೊಂಡು ಹೇಳಿದ್ರು ಗ್ಯಾರಂಟಿಯಲ್ಲಿ ಬಜೆಟ್ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್. ಈ ಮೆಸೇಜ್ ಬಂದ ನಂತರದಲ್ಲಿ ಪರಿಷ್ಕರಣೆ ಅನ್ನೋದ್ರ ಬಗ್ಗೆ ಚಿಂತನೆ ಶುರುವಾಯ್ತಾ? ನನಗಿರೋ ಕುತೂಹಲ.
ಇಲ್ಲ, 3 ತಿಂಗಳು.